Hi friends, welcome back to my channel. ಸ್ನೇಹಿತರೆ, avocado ಹೆಸರನ್ನು ತುಂಬ ಜನ ಕೇಳಿರ್ತೀರ ನೀವು. ಕೆಲವೊಬ್ಬರಿಗೆ ಬೆಣ್ಣೆಹಣ್ಣು ಅಂತ ಹೇಳಿದರೆ ಬೇಗ ಅರ್ಥ ಆಗ್ಬೋದು ಬಹುಶಃ. ಸೊ ಈ avocado ಹಣ್ಣು ಅಥವಾ ತರಕಾರಿನೋ ಅಂತ ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ. ಇವನ್ ನನಗೂ ಕನ್ಫ್ಯೂಷನ್ ಇತ್ತು. ಸೊ ಹಣ್ಣು ತಿನ್ನೋರಿಗೆ ಹಣ್ಣು, ತರಕಾರಿ ತಿನ್ನೋರಿಗೆ ತರಕಾರಿ ಅಂತ ಹೇಳ್ಬೋದು. avocado ಹಣ್ಣನ್ನು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಜಾಸ್ತಿ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಇದರ ಟೇಸ್ಟ್ ಯಾವ ರೀತಿಯಲ್ಲಿದೆ ಮತ್ತು ಇದನ್ನು ಹೆಚ್ಚಾಗಿ ತಿಂದರೆ ಏನಾಗುತ್ತೆ, ತಿನ್ಬೋದಾ ಬೇಡವಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇದನ್ನು ಶ್ರೀಮಂತರ ಹಣ್ಣು ಅಂತಲೂ ಕೂಡ ಹೇಳ್ತಾರೆ, ಯಾಕಂದರೆ ಎಲ್ಲರೂ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ. ಆದರೆ ಇದನ್ನು ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಇದನ್ನು ಬೆಳೆಸ್ತಾ ಇದ್ದಾರೆ ಇವಾಗ. ಸೊ ಕೂರ್ಗಲ್ಲಿ, ಮಂಡ್ಯದ ಹತ್ರ ಎಲ್ಲ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಕೆ ಜಿಗೆ 140 ರೂಪಾಯಿ. ಸೊ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು 30 ರೂಪಾಯಿ ಕೊಟ್ಟು ಒಂದೇ ಹಣ್ಣನ್ನು ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ, ಇದರ ಟೇಸ್ಟ್ ಹೇಗಿದೆ, ಹೆಲ್ತ್ ಬೆನಿಫಿಟ್ಸ್ ಏನಿದೆ ಇದರದ್ದು ನೋಡೋಣ. ಟೇಸ್ಟ್ ಹೇಳೋದಾದರೆ ಇದಕ್ಕೇನು ಟೇಸ್ಟೇ ಇಲ್ಲ. ಬೆಣ್ಣೆ ಯಾವ ರೀತಿಯಲ್ಲಿ ಟೇಸ್ಟ್ ಕೊಡುತ್ತೆ ಅದೇ ರೀತಿಯ ಟೇಸ್ಟ್ ಇದೆ ಇದಕ್ಕೆ.
ಫಾರಿನಿಂದ ಬರುವಂತಹ ಅವಕಾಡೋಕ್ಕೂ ಹಾಗೂ ಲೋಕಲಲ್ಲಿ ಸಿಗುವಂಥ ಅವಕಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಕವರ್ ಏನಿರುತ್ತೆ, ಸಿಪ್ಪೆ ಏನಿರುತ್ತೆ ಅದು ಸ್ವಲ್ಪ ಹಾರ್ಡ್ ಇರುತ್ತೆ, ಆದರೆ ಇದರ ಸಿಪ್ಪೆ ಹಾರ್ಡ್ ಇಲ್ಲ, ಅಷ್ಟೊಂದು ಹಾರ್ಡ್ ಇಲ್ಲ, ನೈಸಾಗಿದೆ. ಹಾಗೆ ಇದರೊಳಗಡೆ ಎಂಥ ಬೀಜ ಇರುತ್ತಲ್ವ, ಅದು ಸ್ವಲ್ಪ ದೊಡ್ಡದಿರುತ್ತೆ ಲೋಕಲಲ್ಲಿ.
ಈ ಅವಕಾಡೋವನ್ನು ಹೇಗೆ ಕಟ್ ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಅದೇ ರೀತಿಯಲ್ಲಿ ನಾನು ಕೂಡ ಕಟ್ ಮಾಡಿಬಿಟ್ಟು ಸೊ ಬೀಜನ ಸಪ್ರೇಟ್ ಮಾಡಿಕೊಂಡು ಇದರ ಪಲ್ಪನ್ನು ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಮಿಕ್ಸಿಲಿ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿಬಿಟ್ಟು ಇದಕ್ಕೆ ಸಕ್ಕರೆ ಹಾಗೆ ಅರ್ಧ ಲೀಟ್ರು ಹಾಲು ಹಾಕಿದ್ದೀನಿ. ಸೊ ಎಷ್ಟು ನಾನು ಬ್ಲೆಂಡ್ ಮಾಡ್ತೀನೋ ಅಷ್ಟೇ ಇದು ದಪ್ಪ ಆಗ್ತಾ ಹೋಗ್ತಾ ಇತ್ತು. ಸೊ ಇದು ಒಂಥರ ಸ್ಮೂದಿ ಅಂತ ಹೇಳ್ಬೋದು ಅಥವಾ ಐಸ್ ಕ್ರೀಮ್ ರೀತಿಯಲ್ಲಿ ತಿನ್ಬೋದು. ಹೇಗೆ ಮಾಡಿದರೂ ಕೂಡ ಚೆನ್ನಾಗಾಗತ್ತೆ. ಒಂದೇ ಹಣ್ಣಿಗೆ ಅರ್ಧ ಲೀಟ್ರ್ ಹಾಲು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ತು ನನಗೆ. ಸೊ ಇದು ತೆಳು ಆಗ್ತಿರ್ಲಿಲ್ಲ, ದಪ್ಪನೇ ಆಗ್ತಾ ಹೋಗ್ತಾ ಇತ್ತು. ಹಾಗಾಗಿ ಜಾಸ್ತಿ ಬಳಸಬೇಕಾಯಿತು ನನಗೆ. ಸೊ ಇದ್ರ ಹೆಲ್ತ್ ಬೆನಿಫಿಟ್ಸ್ ಬಂದುಬಿಟ್ಟು ಇದರಲ್ಲಿ ಮೋನೋಸ್ಯಾಚುರೇಟೆಡ್ ಫ್ಯಾಟ್ ಇರೋದ್ರಿಂದ ಹಾರ್ಟಿಗೆ ಒಳ್ಳೆಯದಂತ ಹೇಳ್ತಾರೆ. ಹಾಗೆ ಇದರಲ್ಲಿ ಫ್ಯಾಟ್ ಇರೋದ್ರಿಂದ ಜಾಸ್ತಿ ತಿಂದರೆ ಹಾರ್ಟ್ಗೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಇದರಲ್ಲಿ ಕ್ಯಾಲರೀಸ್ ಜಾಸ್ತಿ ಇರುತ್ತೆ. ಲಿಮಿಟೆಡಾಗಿ ತಿಂದರೆ ವೆಯ್ಟ್ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆದರೆ ಕ್ಯಾಲರಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ತಿಂದಾಗ ನೀವು ದಪ್ಪ ಕೂಡ ಆಗ್ಬೋದು. ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇರೋದ್ರಿಂದ ನಾವೇನೇ ತಿಂದರೂ ಚೆನ್ನಾಗಿ ಇದು ಜೀರ್ಣ ಆಗುತ್ತೆ. ಹಾಗಾಗಿ ಮಲಬದ್ಧತೆ ಅಂತ ಸಮಸ್ಯೆಯನ್ನು ದೂರ ಮಾಡ್ಬೋದು. ಪೊಟ್ಯಾಷಿಯಂ ಹಾಗೆ ಮೆಗ್ನೀಷಿಯಂ ಇದೆ ಇದರಲ್ಲಿ, ಹಾಗಾಗಿ ಮಸಲ್ಸ್ಗಳನ್ನು ಬಿಲ್ಡ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈವನ್ ಪೊಟ್ಯಾಷಿಯಂ ನಿಮಗೆ ಬಾಳೆಹಣ್ಣಿನಲ್ಲಿಯೂ ಕೂಡ ಸಿಗುತ್ತೆ. ಸೊ ಬೇರೆ ಫ್ರೂಟ್ಗಳಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ವಿಟಮಿನ್ ಕೆ, ಎ, ಸಿ ಹಾಗೂ ಬೇರೆ ಬೇರೆ ವಿಟಮಿನ್ಸ್ಗಳಿವೆ. ಅದು ನಿಮಗೆ ಬೇರೆ ಫ್ರೂಟ್ಗಳಲ್ಲಿಯೂ ಕೂಡ ಸಿಗುತ್ತೆ. ಇಷ್ಟು avocado ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ ನೀವು ಅವಕಾಡೋವನ್ನು ಟ್ರೈ ಮಾಡ್ತೀರಾ ಅಥವಾ ಟ್ರೈ ಮಾಡೋರು ಇದ್ದೀರಾ ಅಥವಾ ನೀವು ಟ್ರೈ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.